ನಿನ್ನೆ ಸಿ I D ಅವರು ಅವ್ರು ಅರೆಸ್ಟ್ ಮಾಡಿದ್ರು, ವಶಕ್ಕೆ ತಗೊಂಡಿದ್ರು.
ವಶಕ್ಕೆ ತಗೊಂಡಿದ್ದಾರೆ ರಾಜೀವ್ ಕಪ್ನೂರ ಆ್ಯಂಡ್ ಐದು ಐದು ಮಂದಿ ಸೇರಿ.
ಬಿಜೆಪಿ ನಿಮ್ಮ ಗೌರ್ಮೆಂಟ್ ಇದ್ದಾಗ ರಾಜೀನಾಮೆ ಪಡೆದಂತ ಈಶ್ವರಪ್ಪ ಅವರು ಈಗ ಅವರು
ನಾ ಬಂದ್ರಲ್ಲೇ ನಾ ಇಲ್ಲೇ ಇದ್ದೆ.
ನೋಡಿ, ನಮ್ಮ ಸರ್ಕಾರ ಇದ್ದಾಗ ಆವಾಗಲೂ ಕೂಡ ಈಶ್ವರಪ್ಪವ್ರದ್ದೇನು ಪಾತ್ರ ಇರಲಿಲ್ಲ. ಆದರೆ ತನಿಖೆಗೆ ಮುಕ್ತವಾಗಿರಬೇಕು ಅನ್ನುವಂಥ ಕಾರಣದಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದರು.
ಡೌನ್ ಮಾಡಿ ಮೊಬೈಲ್
ಇವತ್ತು ಅವೆಲ್ಲವನ್ನು ಗಾಳಿಗೆ ತೂರಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಈಗಾಗಲೇ ಹಲವಾರು ವಿಚಾರಗಳು ಅಲ್ಲಿಯ ಸಾರ್ವಜನಿಕರಿಗೆ ಗೊತ್ತಿದೆ.
ನಾ ನಮ್ದ ಬಾರ ಆಗೈತಿ, ಹಿಂದೆ ತೆಗಿಯೋ ಸ್ವಲ್ಪ ಮ್ಯಾಲ. ನಿನ್ನ ಹಿಂದೆ ಸರಿ ಬೇಡ ಬೇಡ.
ಈಗ ತನಿಖೆಯಲ್ಲೆಲ್ಲ ಹೊರಗಡೆ ಬರ್ತದೆ.
ಸರ್, ಎಸ್ಪೆಷಲಿ ಇನ್ನೊಂದು ಕಾಂಗ್ರೆಸ್ನಲ್ಲಿ ಸರ್ ಈಗ ಆಂತರಿಕ ಕಲಹ ಮತ್ತಷ್ಟು ತಾರಕಕ್ಕೆ ಡಿನ್ನರ್ ಪಾರ್ಟಿ ವಿಚಾರಕ್ಕಾಗಿ
ಕಾಂಗ್ರೆಸ್ಸಿನ ಆಂತರಿಕ ಡಿನ್ನರ್ ಪಾರ್ಟಿಗಳೆಲ್ಲ ನಡೀ ಸಮಾವೇಶ ರದ್ದು ಮಾಡಿ ಅಂತ ಹೈಕಮಾಂಡ್.
ನನಗೆ ಅವರ ಡಿನ್ನರ್ ಮಾಡಲಿ, ಲಂಚ್ ಮಾಡಲಿ, ಅದು ಅವರ ಆಂತರಿಕ ವಿಚಾರ, ನಮ್ಮ ಸಂಬಂಧ ಇಲ್ಲ.
ಏನು ಮಾಡಲಿ ನಾನು?
ಆದರೆ ರಾಜ್ಯ ಇಷ್ಟು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ, ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ, ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸರಿಯಾದ ವೇತನ ಸಿಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬಾಣಂತರ ಸಾವು ಆಗ್ತಾ ಇದೆ, ಸರಣಿ ಸಾವಾಗ್ತಾ ಇದೆ.
ಸಂಧ್ಯಾ ನಿಂದಿರ್ಸೋಡ್ರು ಕೈಲಿ ಕರ್ಕೊಂಡಿದ್ರು.
ಇಷ್ಟು ಅಗಾಧವಾಗಿರುವಂಥ ಸಮಸ್ಯೆ ಇರುವಾಗ ಇವರೆಲ್ಲವನ್ನೂ ಬಿಟ್ಟು ತಮ್ಮ ರಾಜಕಾರಣವೇ ಬಹಳ ಮುಖ್ಯವಾಗಿದೆ. ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದೇ ಬಹಳ ಮಹತ್ವವಾಗಿದೆ. ಯಾವ ಉದ್ದೇಶಕ್ಕಾಗಿ ಜನ ಅವ್ರನ್ನ ಆರಿಸಿ ಕಳಿಸಿದ್ರು ಅದನ್ನು ಸಂಪೂರ್ಣವಾಗಿ ಮರೆತು ಇವತ್ತು ತಮ್ಮ ಕುರ್ಚಿಯ ಭದ್ರತೆಯ ಆಟವನ್ನು ಆಡ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಜನತೆಯ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಸಾಧ್ಯ.